ಆತ್ಮೀಯರೇ, ನಾನು ಎಚ್ಚೆಸ್ಕೆ ಅವರ ಕವನ ದೇವರು ನಾರಿ ಜೂಕ್ ಬಾಕ್ಸ್ ಈ ಕವನವನ್ನು ವಾಚನಕ್ಕೆ ಆರಿಸಿಕೊಂಡಿದ್ದೇನೆ. ಈ ಕವನದಲ್ಲಿ ಎಚ್ಚೆಸ್ಕೆ ಅವರು ಇಂದಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ದೇವರ ಬಗ್ಗೆ, ಸ್ತ್ರೀಯರ ಬಗ್ಗೆ ಜನರ ವರ್ತನೆ ಹೇಗಿರುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತಾರೆ. ದೇವರು ಸಂಪತ್ತಿನ ಪ್ರತೀಕ, ಸಂಪತ್ತಿನ ಒಡೆಯ. ಆಸ್ತಿಕರು ದೇವರಿಗೆ ಚಿನ್ನದ ಮೂರ್ತಿ, ಚಿನ್ನದ ಆಭರಣಗಳಿಂದ ಶೃಂಗರಿಸುತ್ತಾರೆ. ಆದರೆ ನಾಸ್ತಿಕರು ಈ ಸಂಪತ್ತಿಗೆ ಕನ್ನ ಹಾಕಲು ತಯಾರು. ಆದುದರಿಂದ ಅಂಥವರಿಂದ ಸಂಪತ್ತು ಕಾಪಾಡಲು ದೇವರನ್ನು ಕತ್ತಲೆಯ ಗರ್ಭಗುಡಿಯಲ್ಲಿ ಭದ್ರವಾಗಿ ಬಾಗಿಲು ಮುಚ್ಚಿ ಬೀಗ ಹಾಕಿ ದೇವರನ್ನೇ ಬಂದಿಯಾಗಿಸಿಬಿಡುತ್ತಾರೆ. ಇನ್ನು ಸ್ತ್ರೀಯರ ಬಗ್ಗೆ ವಿವಿಧ ವರ್ಗದ ಜನರ ಅನಿಸಿಕೆಗಳನ್ನು ಹೀಗೆ ಪಟ್ಟಿ ಮಾಡುತ್ತಾರೆ. ಸ್ತ್ರೀಯರನ್ನು ಪೂಜ್ಯ ಭಾವದಿಂದ, ಗೌರವದಿಂದ ಕಾಣುವ, ಎಲ್ಲಿ ಸ್ತ್ರೀಯರಿಗೆ ಗೌರವವಿದೆಯೋ ಅಲ್ಲಿ ದೇವರ ಅಸ್ತಿತ್ವವಿದೆ ಎಂದು ನಂಬಿದವರದು ಒಂದು ವರ್ಗ. ಇನ್ನು ಕೆಲವರು ಸ್ತ್ರೀಯರ ಅಂದಚಂದಗಳನ್ನು ನೋಡಿ ಮದುವೆಯಾಗುವರು. ನಂತರ ಆ ಚಂದದ ಚೆಲುವೆ ತನ್ನ ಆಸ್ತಿ, ಆಕೆ ಅಬಲೆ, ಆಕೆ ಬೇರೆಯವರ ಕಣ್ಣಿಗೆ ಬೀಳದಂತೆ ಕಾಯುವವರದು ಇನ್ನೊಂದು ವರ್ಗ. ಮತ್ತೂ ಒಂದು ವರ್ಗವಿದೆ, ಅವರದು ಐಷಾರಾಮಿ ಜೀವನ. ಸಂಜೆ ಬಾರುಗಳಲ್ಲಿ ಮದಿರೆ ಮಾನಿನಿಯರ ಸಂಘದಲ್ಲಿ ಕಾಲ ಕಳೆಯುವರು. ಅಲ್ಲಿನ ಹಾಡಿನ ಪೆಟ್ಟಿಗೆಗೆ ನಾಣ್ಯ ಹಾಕಿ ಮಾದಕ ಹಾಡು ಕೇಳುತ್ತಾ ಸ್ವರ್ಗ ಸುಖ ಅನುಭವಿಸುವರು. ಅವರ ಪಾಲಿಗೆ ಅಲ್ಲಿರುವ ಪರಸ್ತ್ರೀ ಕೂಡ ಒಂದು ಯಂತ್ರ. ಎಣ ನೀಡಿ ಆಕೆಯೊಂದಿಗೆ ಕುಣಿದು ಕುಪ್ಪಳಿಸುವರು. ಹೀಗೆ ಜನರ ಮನೋಭಾವವನ್ನು ತೆರೆದಿಡುವ ವಿಡಂಬನಾತ್ಮಕ ಕವನವಿದು. ಈಗ ಕವನ ವಾಚನ. ಶೀರ್ಷಿಕೆ: ದೇವರು ನಾರಿ ಜೂಕ್ ಬಾಕ್ಸ್. ಹೊನ್ನ ಮೂರ್ತಿಗೆ ಸದಾ ಚೋರರ ಭಯ, ಅದಕ್ಕಾಗಿ ಕತ್ತಲೆ ಕೋಣೆ ಬೀಗ ಮುದ್ರೆ. ಜಗದೊಡೆಯನಿಗೂ ಕೂಡ ಸೆರೆಯ ನಿರ್ಬಂಧ, ದೇವ ಭಕ್ತಾಧೀನ, ಭಕ್ತನಿಗೆ ಚಿನ್ನದ ಧ್ಯಾನ. ನಾರಿ ದೇವರ ರೀತಿ, ಸ್ತ್ರೀ ಪೂಜೆಗೊಳ್ಳುವಲ್ಲಿ ದೇವರಿಗೂ ಆನಂದ, ಕೇಳಿಲ್ಲವೇ ಆರ್ಷವಾಣಿ? ಒಲಿದು ವರಿಸಿದ ಮಡದಿ ಚೆಲುವಿನ ಗಣಿ, ನೀನೇ ನನ್ನ ಚಿನ್ನ ಎಂದರೇನೇ ಚೆನ್ನ ಅವಳ ಇನಿಯನಿಗೆ. ಅಬಲೆ ತನ್ನವಳೆಂಬ ಹೆಮ್ಮೆ ಗಂಡಿಗೆ ಸದಾ, ಅವಳು ಆಸ್ತಿ ಕಳತ್ರ, ಹೊರಜನರ ಕಣ್ಣಿಂದ ಅವಳ ರಕ್ಷಣೆಯೇ ಮಹಾಭಾರ. ಸರ್ವದಾ ಭಾರ್ಯೆ ಕರಿಯ ಪಾವಡ ಪರದೆ ಅವಳ ಮೈಪೂರ, ಮನವೊಂದು ಮರ್ಕಟ ಅದರಿಂದ ಎಚ್ಚರ. ಮದಿರೆ ಮನದನ್ನೇ ಬಾರಿನೇಕಾಂತದಲ್ಲಿ ಬೀರು ಹೀರುವ ಸಮಯ, ಕೋಣೆಯ ಮೂಲೆ ಜೂಕು ಪೆಟ್ಟಿಗೆ ನೆನಪು. ಶೀಲು ಗಂಡಿಯೊಳಗೆ ನಾಣ್ಯವೊಂದನ್ನು ತೂರಿ ಇಷ್ಟಗಾನದ ಸಂಖ್ಯೆ ಗುಂಡಿಯೊತ್ತಲು ಸಾಕು, ಬಡಬಡಿಸತೊಡಗುತ್ತದೆ ಬಯಸಿ ಬೇಡಿದ ಹಾಡು, ಸ್ವರ್ಗಕ್ಕೆ ನೇರ ಜಾಡು.
ಹೆಣ್ಣು ಕೂಡ ಒಂದು ಜೂಕ ಬಾಕ್ಸು, ಜೋಕು ಪೆಟ್ಟಿಗೆ, ಆಕರ್ಷಕ ಆಟಿಕೆ. ಗುಂಡಿಯೊತ್ತಲು ಗಂಡು ಹಾಡು ಕುಣಿತ. ಆಟ ಮುಗಿದೊಡನೆಯೇ ಆಟಿಕೆಯ ಸುಭದ್ರ, ಪೆಟ್ಟಿಗೆಯ ಮುಚ್ಚಿ ಬಡಿದ ಬೀಗ ಮುದ್ರೆ. ಆಟ ಮುಗಿದೊಡನೆಯೇ ಆಟಿಕೆಯ ಸುಭದ್ರ, ಪೆಟ್ಟಿಗೆಯ ಮುಚ್ಚಿ ಬಡಿದ ಬೀಗ ಮುದ್ರೆ. ಧನ್ಯವಾದಗಳು.